Raj B Shetty ನಿರ್ಮಿಸಿ ಜೆಪಿ ತುಮ್ಮಿನಾಡು ನಿರ್ದೇಶನ ಮಾಡಿರುವ Su From So cinema box office ನನ್ನ ಕೊಳ್ಳೆ ಹೊಡಿತಾ ಇದೆ. ಇದೀಗ ನಿರ್ದೇಶಕ ಜೆಪಿ ತುಮ್ಮಿನಾಡ್ ಬಾಲಿವುಡ್‌ಗೆ ಹಾರಲಿದ್ದಾರೆ. ಇತ್ತೀಚೆಗೆ ಬಾಲಿವುಡ್ ಸ್ಟಾರ್ ನಟ ಅಜಯ್ ದೇವಗನ್ ಸಹ su from so cinema ನೋಡಿ ಸಿನಿಮಾವನ್ನ ಮೆಚ್ಕೊಂಡಿದ್ರು. ಜೊತೆಗೆ ನಿರ್ದೇಶಕ ಜೆಪಿ ತುಮ್ಮಿನಾಡ್ ಅವರನ್ನ ಕರೆಸಿ ಅವರೊಟ್ಟಿಗೆ ಚರ್ಚೆ ಕೂಡ ಮಾಡಿದ್ರು. ಆ ಚರ್ಚೆಯಲ್ಲಿ ಅಜಯ್ ಸಿನಿಮಾಕ್ಕೆ ತುಮ್ಮಿನಾಡ್ ನಿರ್ದೇಶನ ಮಾಡುವ ಬಗ್ಗೆ ಮಾತುಕತೆ ಆಗಿದೆಯಂತೆ. ಹಾರರ್ ಕಾಮಿಡಿ ಕಥೆಯೊಂದರ ಎಳೆಯನ್ನ ತುಮ್ಮಿನಾಡ್ ಅಜಯ್ ದೇವಗನ್ ಅವರಿಗೆ ಹೇಳಿದ್ದು, ಅಜಯ್ಗೂ ಸಹ ಕತೆ ಎಳೆಯ ಇಷ್ಟವಾಗಿದೆಯಂತೆ. ಪೂರ್ಣ ಚಿತ್ರಕಥೆಯೊಟ್ಟಿಗೆ ಭೇಟಿ ಮಾಡುವಂತೆ ಅಜಯ್ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.